ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಶ್ರದ್ಧಾ ಭಕ್ತಿಯಲ್ಲಿ ಶ್ರೀ ರಂಭಾಪುರಿ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವ. ಸಾಮರಸ್ಯ ಸದ್ಭಾವನೆಯಿಂದ ಜೀವನ ರೂಪಿಸಲು ಸಾಧ್ಯ. ವಾರ್ತೆಗಳ ವಿವರ. ಕುಂಟೋಜಿ ಹಿರೇಮಠದ ಚನ್ನವೀರ ದೇವರ ಗುರುಪಟ್ಟಾಧಿಕಾರ ಮಹೋತ್ಸವದಲ್ಲಿ ಬುಧವಾರ ಬಾಳೆಹೊನ್ನೂರು ಶ್ರೀ ಶ್ರೀ ರಂಭಾಪುರಿ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಕುಂಟೋಜಿ ಗ್ರಾಮ ಸೇರಿದಂತೆ ಮುದ್ದೇಬಿಹಾಳ ಪಟ್ಟಣದ ಸುತ್ತಮುತ್ತಲಿನ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಸಂಭ್ರಮದಿಂದ ಮಾಡಿದರು. ಶ್ರೀಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ಮುಂದೆ ಕುಂಟೋಜಿ ಗ್ರಾಮದ ಎಲ್ಲ ಸುಮಂಗಲಿಯರು ಕುಂಭವನ್ನ ಹೊತ್ತು ಸಾಗಿದರು. ಶ್ರೀಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ಭವ್ಯ ಮೆರವಣಿಗೆಯಲ್ಲಿ ಕುದುರೆ ಕುಣಿತ, ಒಂಟೆಗಳ ಮೆರವಣಿಗೆ, ವಿವಿಧ ಕಲಾ ತಂಡಗಳ ನಾದ ನೃತ್ಯ ವೈಭವ ಕಣ್ಮನ ಸೆಳೆಯುವಂತಿತ್ತು.
ಬರ್ರಿ ಈ ಕಡೆ ನೀವು.
ಸನ್ಯಾಸಯೋಗಾದ್ವತಯ ಸುಖಂ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪೂರ್ಣಸ್ತವಸ್ತಂ ತತ್ರಾಪಿ ದಹರಂ ಗಗನಂ ವಿಶಾಖಸ್ತಸ್ಮಿನ್ನನಂತಸ್ತದಪಾ. ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತಃ ಪ್ರತ್ಯತಿಷ್ಠದ್ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಭೂತಾಮೃತತ್ವಶೇಷಾನಃ ಹಿರಣ್ಯೇನಾತಿರೋಹತಿ ಏತಾವ.
ಸಾಯಂಕಾಲ ಧರ್ಮ ಜಾಗೃತಿ ಸಮಾರಂಭವನ್ನ ಉದ್ಘಾಟಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ಬಾಳೆಹೊನ್ನೂರು ರಂಭಾಪುರಿಯ ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳು, ಸಂಪತ್ತು ಬೆಳೆದಂತೆಲ್ಲ ಸಂಸ್ಕೃತಿ ಮತ್ತು ಸಂಬಂಧ ಸಡಿಲವಾಗಬಾರದು. ಮನುಷ್ಯನಿಗೆ ಮನುಷ್ಯನ ಅವಶ್ಯಕತೆ ಇದೆ. ಸಾಮರಸ್ಯ ಸದ್ಭಾವನೆ ಮೂಲಕ ಬದುಕನ್ನ ಕಟ್ಟಿಕೊಳ್ಳಬೇಕು. ವೀರಶೈವ ಧರ್ಮದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ವಿಶ್ವ ಬಂಧುತ್ವದ ಸಂದೇಶವನ್ನ ನೀಡಿದ್ದಾರೆ. ವೀರಶೈವ ಲಿಂಗಾಯತ ಧರ್ಮ ಬೇರೆಯಲ್ಲ, ಎರಡೂ ಒಂದೇ. ಹಿಂದೂ ಧರ್ಮ ಆಚರಣೆ ಮೌಢ್ಯವೆನ್ನುವ ಕೆಲ ಮಠಾಧೀಶರು, ಬುದ್ಧಿಜೀವಿಗಳು ಈಗ ತೆರೆಮರೆಗೆ ಸರಿದು ಹೋಗಿದ್ದಾರೆ ಎಂದರು. ಕುಂಟೋಜಿ ಹಿರೇಮಠ ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಪೀಠದ ಶಾಖಾ ಮಠವಾಗಿದೆ ಎಂದರು.
ಪಂಚಪೀಠಗಳು ಸಮಾಜದಲ್ಲಿ ಜಾತಿ ಮತ ಪಂಥಗಳನ್ನು ಮೀರಿ ಎಲ್ಲ ವರ್ಗದ ಜನರಿಗೆ ಸಮನ್ವಯದ ಶಾಂತಿ ಸಂದೇಶವನ್ನು ಯಾವಾಗಲೂ ಕೊಡ್ತಾ ಬಂದಿರುವುದನ್ನು ತಾವೆಲ್ಲ ಕಾಣ್ತಾ ಇದ್ದೀರಿ. ನಮ್ಮ ಎಮ್ಮಿಗನೂರು ಹಂಪಿ ಸಾವಿರ ದೇವರ ಮಠದ ಪಂಡಿತರಾದಂಥ ಶ್ರೀ ವಾಮದೇವ ಮಹಂತ ಶಿವಾಚಾರ್ಯ ಸ್ವಾಮಿಗಳವರು, ಪರಮ ತಪಸ್ವಿಗಳಾದಂಥ ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳ ಒಂದು ತಪೋವಾಣಿಯನ್ನು ತಮ್ಮೆಲ್ಲರಿಗೆ ಸೂಕ್ಷ್ಮವಾಗಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಅವರವರ ಧರ್ಮಕ್ಕೆ, ಅವರವರ ಜಾತಿ ಜನಾಂಗಕ್ಕೆ ಒಳ್ಳೆಯದಾಗಲಿ ಅನ್ನುವಂತಹ ಕಾಲಘಟ್ಟದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಅದನ್ನು ತೋರಿಸಿದಂಥವರಾಗಿದ್ದರು ಅನ್ನೋದು ತಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಹಿಂದಿನ ಶ್ರೀಗಳವರು ಅಗಲಿ ಹೋದ ನಂತರ ಬಹಳ ಸುದೀರ್ಘ ಅವಧಿಗೆ ಕುಂಟೋಜಿ ಹಿರೇಮಠದ ಪಟ್ಟಾಧಿಕಾರ ನೆರವೇರಬೇಕಾಗಿತ್ತು. ಅದು ಮುಂದೆ ಮುಂದೆ ಹೋಯಿತು. ಆದರೆ ಜನರು ಏನೇನೋ ತಪ್ಪುಗಳನ್ನು ತಿಳ್ಕೋಬಹುದು. ಆದರೆ ಕುಂಟೋಜಿ ಹಿರೇಮಠದಲ್ಲಿ ಒಂದೇ ವಂಶದಲ್ಲಿ ಅರಳಿದ ಎರಡು ಹೂಗಳು ಕುಂಟೋಜಿ ಹಿರೇಮಠದ ವಂಶಾಬ್ದಿಯಲ್ಲಿ ಹುಟ್ಟಿದಂಥ ನಾಳೆ ಕುಂಟೋಜಿ ಹಿರೇಮಠದ ಅಧಿಕಾರ ಸೂತ್ರವನ್ನು ಹಿಡಿಯಲಿರುವಂಥ ಶ್ರೀ ಚನ್ನವೀರ ದೇವರು ನಾಳೆ ಅವರ ಸಂಸ್ಕಾರ ಪಡೆದು ಶ್ರೀ ಶಟಸ್ಥಲ ಬ್ರಹ್ಮ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಅನ್ನುವಂಥ ನೂತನ ಅಭಿಧಾನದಿಂದ ಎಲ್ಲ ಶ್ರೀಗಳ ಸಮ್ಮುಖದಲ್ಲಿ ಸಮಾಜದ ಎಲ್ಲ ಜನರ ಸಾಕ್ಷಿಯಾಗಿ ದಂಡ ಕಮಂಡಲ ಸಮೇತ ಜಗತ್ತವರಿಗೆ ಅನುಗ್ರಹಿಸಿ ಆಶೀರ್ವಾದ ಮಾಡಿದ. ಇವತ್ತು ಯಂಕಂಚಿ ಮಠವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಂಥ ಶ್ರೀ ಶಟಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು. ಬಹಳ ಜನರು ಇವರಿಬ್ಬರು ಪರಸ್ಪರ ವಿರೋಧದಾರು, ಭಿನ್ನ ಭಾವನೆಗಳು ಅಂತ ಬಹಳ ಜನ ತಿಳ್ಕೊಂಡಿದ್ರು. ಹಾಗೆ ಯಾರೂ ತಿಳ್ಕೊಳ್ಳುವಂತ ಅಗತ್ಯ ಇಲ್ಲ. ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಕೃಪಾಶೀರ್ವಾದದಿಂದ ಜಗದ್ಗುರು ನಿರೂಪಿಸಿದಂಥ ಸಂದೇಶವನ್ನು ನಾಳೆ ಅಧಿಕಾರ ಸ್ವೀಕಾರ ಮಾಡಲಿರುವಂಥ ಚನ್ನವೀರ ದೇವರಾಗಲಿ, ಯಂಕಂಚಿ ಮಠದ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳಾಗಲಿ, ಅವರಿಬ್ಬರೂ ಕೂಡ ಬಹಳಷ್ಟು ಆತ್ಮಸಾಕ್ಷಿಯಾಗಿ ಜಗತ್ತವರ ಸಮ್ಮುಖದಲ್ಲಿ ತಮ್ಮ ಮಾತನ್ನ ಜಗದೊಳಗೆ ಅರ್ಪಿಸಿ ಆಶೀರ್ವಾದ ಪಡ್ಕೊಂಡಿದ್ದಾರೆ. ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಮಾತಾಡ್ತಾ ಹೇಳಿ, ದೇವರಿಗೆ ಯಾಕೆ ಹಾಲು ಅಭಿಷೇಕ ಮಾಡ್ತೀರಿ, ಇವೆಲ್ಲ ಮಾಡಬೇಡಿ ಅಂತ ದುರ್ಬೋಧನೆ ಮಾಡಿದವರು ಬಹಳ ಜನ. ಆದರೆ ಧರ್ಮದ ದಾರಿ ತಪ್ಪಿಸುವಂತ ಕೆಲಸ ಏನು ಮಾಡಿದ್ರಲ್ಲ, ಅವರೇ ಧರ್ಮದ ದಾರಿ ತಪ್ಪಿ ಸಂಕಷ್ಟದಲ್ಲಿ ಬಲಿಯಾಗಿ ಹೊರಗೆ ಬರಲಾರದಂಥ ಪರಿಸ್ಥಿತಿ ನಿರ್ಮಾಣಗೊಂಡಿದ್ದನ್ನು ನಾವು ಹೇಳೋದಲ್ಲ, ತಾವೆಲ್ಲ ನೋಡ್ತಾ ಇದ್ದೀರಿ.
ಹೇಳುವಂಥ ಮಾತಿನ ತಾತ್ಪರ್ಯ ಏನು ಅಂದ್ರೆ, ಯಾರು ಧರ್ಮಕ್ಕೆ, ಯಾರು ಸಂಸ್ಕೃತಿಗೆ ಅಪಚಾರ ಮಾಡ್ತಾರಲ್ಲ, ಅವರಿಗೆ ಹಿಂದೆಲ್ಲ ನಾಳೆ ಆದರೂ ಪ್ರಾಯಶ್ಚಿತ್ತ ತಪ್ಪಿದ್ದಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಬರೆದುಕೊಳ್ಳಿ. ಹಿಂದೆ ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಎಷ್ಟು ಜನ ವಿರೋಧ ಮಾಡಿದ್ರು, ಎಷ್ಟು ಜನ ಅಲ್ಲದ ಮಾತುಗಳನ್ನು ಮಾತಾಡಿದ್ರು, ಎಷ್ಟು ಜನ ಪತ್ರಿಕೆಗಳಲ್ಲಿ, ದೂರದರ್ಶನಗಳಲ್ಲಿ ಅಪಮಾನವಾಗುವಂತಹ ಘಟನೆಗಳನ್ನು ಕೂಡ ಮಾಡಿದರು. ಅದರವೆಲ್ಲವುಗಳನ್ನು ಕೂಡ ಪೀಠಗಳು ಸಹಿಸಿಕೊಂಡು ಭಗವಂತ ಅವರ ಮಾಡಿದ ತಪ್ಪಿಗೆ ನೀನೇ ಕೊಡು ಪ್ರಾಯಶ್ಚಿತ್ತ ಹೊರತು ನಾವೇನು ಒಂದು ಮಾತು ಅನ್ಲಿಕ್ಕೆ ನಾವು ತಯಾರಿಲ್ಲ ಅನ್ನುವಂಥ ಮಾತನ್ನು ನಾವು ನಿವೇದನೆ ಮಾಡಿದ್ವಿ. ಆದರೆ ಧರ್ಮಕ್ಕೆ ಅಪಚಾರ ಮಾಡಿದವರು ಯಾರೂ ಕೂಡ ಇಲ್ಲಿ ಉಳಿಲಿಲ್ಲ, ಕಣ್ಮರೆಯಾಗಿ ಹೋದರು ಅನ್ನುವಂಥದ್ದನ್ನು ನಾವು ಹೇಳಬೇಕಾಗಿಲ್ಲ, ತಮ್ಮೆಲ್ಲರಿಗೂ ಕೂಡ ಗೊತ್ತು. ಒಂದಾಗಿ ಚೆನ್ನಾಗಿ ನಗು ನಗುತ್ತ ಸೊಗಸಿನ ಬಾಳನ್ನ ಬೆಳೆಸೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ ಅನ್ನುವಂಥ ಮಾತುಗಳನ್ನು ಏನು ಹೇಳ್ತಾ ಇದ್ರು, ಅದೇ ಮಾತಿನಂತೆ ಎಲ್ಲ ಮಠಾಧೀಶರು ಮತ್ತು ಭಕ್ತ ಸಮುದಾಯ ಪರಸ್ಪರ ಅರಿವು ಮತ್ತು ತಿಳುವಳಿಕೆಯಿಂದ ನಡೆದದ್ದಾದರೆ ಬಹುದೊಡ್ಡ ಸಮಾಜವನ್ನು ಕಟ್ಟಿ ಬೆಳೆಸಲಿಕ್ಕೆ, ಉತ್ಕೃಷ್ಟವಾದಂತಹ ಸಂಸ್ಕೃತಿಯನ್ನ ಇನ್ನಷ್ಟು ಮತ್ತಷ್ಟು ಬೆಳೆಸಲಿಕ್ಕೆ ಸಾಧ್ಯವಾದೀತು ಅನ್ನುವಂಥ ಆಶಾ.
ಅಭಿನವ ರುದ್ರಮುನಿ ಶಿವಾಚಾರ್ಯರು, ಕುಂಟೋಜಿ ಹಿರೇಮಠ ಯಂಕಂಚಿ ಶ್ರೀಗಳು ಸೇರಿದಂತೆ ನಾಡಿನ ವಿವಿಧ ಮಠಾಧೀಶರು ಮಾತನಾಡಿ ಶುಭ ಆಶೀರ್ವಾದವನ್ನ ನೀಡಿದರು. ಈ ವೇಳೆ ಗಣ್ಯರಾದ ಸಿಬಿ ಅಸ್ಕಿ ಮಾತನಾಡಿದರು.
ಅವತ್ತು ಮಾತ್ರ ಗುರುವಾಗಿ ಮೆರೆಸ್ಲಿಕ್ಕೂ ತಯಾರಾದರ, ಒಗಲಿಕ್ಕೂ ತಯಾರಿದ್ರೆ ಅಂತ ಭಕ್ತರು ಕುಂಟೋಜ ಒಳಗೆ ಇದ್ದಿದ್ದಕ್ಕೆ ಇಂಥ ಶ್ರೇಷ್ಠತೆ ಮೆರೆಯುವಂತ ಕೆಲಸ ಆಗ್ತದ. ಇದು ಯಾರಿಂದ ಅಂತ ಕೇಳಿದ್ರೆ ನಮ್ಮದು ನಿಮ್ಮದಲ್ರಿ. ನನಗ ತಾಯಿ ಇದ್ದಂಗ ತಂದೆ ಇದ್ದಂಗ ನಾವೆಲ್ಲನೂ ಕಳ್ಕೊಂಡು ಕೂತೀವಿ. ಆದ್ರೆ ನಮಗ ಒಳ್ಳೆ ಸಮಾಜದಲ್ಲಿ ಆದರ್ಶವಾಗಿರ್ತಕ್ಕಂಥ ಮಾರ್ಗದರ್ಶನ ನೀಡುವಂತವರು ಯಾರಾದ್ರೂ ಇದ್ರ ನಮ್ಮ ರಂಭಾಪುರಿ ಮಹಾಪೀಠದ ಜಗದ್ಗುರುಗಳನ್ನುವಂತ ಮಾತನ್ನ ಹೇಳ್ತಾ ಇದ್ದೀನ. ನಮಗೆ ಏನೂ ಇಲ್ರಿ, ಎಲ್ಲಿದ್ರೆ ಏನಾಗಬೇಕಾಗ್ಯದ? ಜನನಿ ಜನ್ಮಭೂಮಿ ಚ ಸ್ವರ್ಗಾದಿಪಿ ಗರಿಯಸಿ ಹುಟ್ಟಿನಿ, ಇಲ್ಲಿ ಬೆಳೆದೀನಿ, ಆದ್ರೆ ಮಾತ್ರ ನನಗೆ ಎಲ್ಲಿದ್ರು ಕೂಡ ಎಲ್ಲಿ ಅಂತ ಕೇಳ್ತಾರೆ ಅಂತ ಕೇಳಿದ್ರೆ ಯಂಕಂಚಿ ಒಳಗ ಕುಂಟೋಜಿಗೆ ಹುಟ್ಟಿನಿ, ಯಂಕಂಚಿಗೆ ಕೊಟ್ಟಿನಿ, ಈ ಬಾಂಧವ್ಯ ಎಂದು ಮೆರೆಯಕ್ಕಾಗಲ್ಲ. ತವ್ರ ಮನಿ ಎಂದರೆ ಮರೆಯಕ್ಕಾಗ ಮತ್ತೆ ಕುಂಟೋಜಿ ಮಠನೇ ಅಂತಾರೆ, ಆದ್ರೆ ಯಂಕಂಚಿ ಮಠ ಅನ್ನಂಗಿಲ್ಲ. ಆ ಶ್ರೇಷ್ಠದ ಕ್ರೆಡಿಟ್ ಯಾರು ತಗೋತೀರಿ ಅಂದ್ರೆ ಕುಂಟೋಜಿ ಭಕ್ತರೇ ತಗೋತೀರಿ, ನಾನೇನು ಕಡಿಮೆ ಇಲ್ಲ ನಿಮಗ ಅಂತ. ಇವತ್ತು ಅದು ಬೆಳಿಬೇಕಾದ್ರೆ ಏನು ಕಾರಣ ಅಂತ ಕೇಳಿದ್ರೆ, ನಮಗೇನು ಆಸ್ತಿ ಇಲ್ಲ, ಅಂತಸ್ತಿ ಇಲ್ಲ, ಯಾವುದು ಕೂಡ ಭಕ್ತರು ಏನೋ ಇದಿಲ್ಲ. ನನಗೇನು ಕೊಟ್ಟರು ಅಂತ ಕೇಳಿದ್ರೆ, ಅವಾಗ ಗುರುಗಳು ಲಿಂಗೈಕ್ಯ ಆಗುವ ಸಂದರ್ಭದೊಳಗೆ ಬರೀ ಎರಡು ಪಾದರಕ್ಷಿ ಕೊಟ್ಟಾರ. ಅವತ್ತು ರುದ್ರಮುನಿ ಶಿವಾಚಾರ್ಯ ಇಲ್ಲೇ ಲಿಂಗೈಕ್ಯ ಆಗಬೇಕಾಗಿತ್ತಂತ ಅವ್ರ ಮನಸ್ಸಿದ್ರ ಮೊದಲು ಮಾತ್ರ ನನ್ನ ಯಂಕಂಚಿ ಕರ್ಕೊಂಡು ಹೋಗ್ರಿ ಅಂತಂತಿದ್ರು ಅವ್ರು ಅವಾಗ. ಆದ್ರೆ ಇವಾಗ ಇಲ್ಲಿ ಎದರೋ ಬಿಟ್ಟರೋ ಗೊತ್ತಿಲ್ಲ, ಆದ್ರೆ ಮಾತ್ರ ನನ್ನ ಚನ್ನಬಸವ ಶಿವಾಚಾರ್ಯ, ರುದ್ರಮುನಿ ಶಿವಾಚಾರ್ಯ ನನಗೆ ಎಲ್ಲನೂ ಕೂಡ ತುಂಬ ಹೃದಯದ ಆಶೀರ್ವಾದ ಮಾಡಿದಕ್ಕೆ ನಾನಲ್ಲಿ ಬೆಳೆಯಕತ್ತೀನಿ. ಇದು ಏನು ಕಾರಣ ಅಂತ ಕೇಳಿದ್ರೆ ಆ ಕರ್ತೃತ್ವ ಶಕ್ತಿ ಅಂತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಯಾವತ್ತು ಕೂಡ ಅವಾಗ ಇಲ್ಲಿಂದ ಪಾದರಕ್ಷೆ ಒಯ್ದಿನಲ್ಲ, ಇನ್ನು ಮುಂದಿನ ದಿನಮಾನಗಳಲ್ಲಿ ಕೂಡ ಅಲ್ಲಿ ಪಾದರಕ್ಷೆ ಮತ್ತೆ ಚನ್ನವೀರ ದೇವರಿಗೆ ತಂದು ಕೊಡಕತ್ತೀನಿ ನಾನು. ಯಾಕಂತ ಕೇಳಿ ಇನ್ನು ಅದರಂಗೆ ಇದನ್ನು ಕೂಡ ಬೆಳಿಲಿ, ಆ ಬಾಂಧವ್ಯನ ಬೆಳಿಲಿ ಅನ್ನುವಂತ ಸಂಕಲ್ಪ ನಮ್ಮದದ. ಯಾವತ್ತು ಕೂಡ ಬಹಳ ಚಂದಾಗಿ ಪ್ರೀತಿ ವಿಶ್ವಾಸದಿಂದ ಸದಾವ ಕಾಲ ನಾವು ಯಾವತ್ತು ಕೂಡ ಪ್ರೀತಿಯಿಂದ ಈ ಜಗತ್ತು ಗೆಲ್ಲಕ್ಕಾಗತ್ತ, ದೇಶದಿಂದ ಅಲ್ಲ. ಯಾವತ್ತು ಕೂಡ ಕುಂಟೋಜಿ ಭಕ್ತರು ಏನು ಗೆಲ್ಲಿಸ್ಬೇಕಂತ ಕೇಳಿದ್ರೆ ನಿಮ್ಮ ಪ್ರೀತಿನ ನಾನು ಸದಾವ ಕಾಲ ಉಡುಗೊರೆ, ಸದಾವ ಕಾಲ ನೀವು ಕರೆದಾಗ ಜ ಬುಲಾಂಗೆ ತಬ್ಬಾಂಗೆ ನೀವು ಯಾವತ್ತು ಕರಿತೀರಿ ಕೂಡ ನಿಮ್ಮ ಮಗನಾಗಿರ್ತೀನಿ ಅನ್ನುವಂಥ ಮಾತನ್ನು ಹೇಳುತ್ತಾ.
ಜೋರಾದ ಚಪ್ಪಾಳೆ ಇರ್ಲಿ ಜಗದ್ಗುರು, ಒಂದ್ಸಲ ಜೋರಾದ ಚಪ್ಪಾಳೆ ಇರ್ಲಿ. ಉಭಯ ನೂತನ ಶ್ರೀಗಳವರು ಇನ್ನು ಚಿಕ್ಕವರಿದ್ದಾರೆ, ಅವರ ಸೇವೆ ನಮ್ಮ ನಾಡಿಗೆ ಅವಶ್ಯಕತೆ ಇದೆ. ನಾವು ಒಂದಾಗಿ ಧರ್ಮವನ್ನ ಕಟ್ಟುವಂತ
ನಮ್ಗೆ ಪ್ರಭುದೇಶ ಅಣ್ಣ ಒಂದು ಆಶೀರ್ವಾದ ಅವರು ಹೇಳಿದ್ರು. ಅದಕ್ಕಿಂತ ಮೇಲಾಗಿ ನಮ್ಮಂತ ಕೊಟ್ಟಂತ ದಾನಿಗಳು ನಮ್ಮ ವೃತ್ತಿಯ ಕರ್ತವ್ಯ ಜೊತೆ ನಾವು ನಮ್ಮ ಕೆಲ್ಸಕ್ಕೆ ಹೋಗಿ ಒಂದ್ ದಿವ್ಸ ಬಂದು ಅರ್ಧ ತಾಸು ನಾವು ಬೆ- ಒಂದು ಭೇಟಿ ಹೋಗ್ತೀವಿ. ಆದ್ರೆ ಈ ಸತತ ಮೂರು ದಿನ ಕಾರ್ಯಕ್ರಮ ಅಂದ್ರೆ ಸುಮಾರು ಒಂದು ತಿಂಗಳಗಟ್ಟಲೆ ಎಲ್ಲ ಪೂರ್ವಭಾವಿ ಒಂದು ಸಭೆ ಮಾಡಿ ಇಷ್ಟೆಲ್ಲ ಒಂದು ಕಾ- ಕಾರ್ಯಕ್ರಮ ಅದ್ಭುತ ಆಕಾರ ಒಂದು ಯಶಸ್ವಿ ಆಗಲು ಎಲ್ಲ ಮುದ್ದೇಬಿಹಾಳದ ಟೀಮ್ ಬಹಳ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿದ್ದಾರೆ. ಅದರ ಜೊತೆಯಾಗಿ ಎಲ್ಲ ಒಂದು ಕುಂಟೋಜಿಯ ಸದ್ಭಕ್ತರು ಒಂದು ಅವರು ಸಹಿತ ಎಲ್ಲ ತನು ಮನದಿಂದ ಮಳೆ ಬಂದ್ಕೆಂದು ಒಬ್ರು ಮಹಿಳೆ ಇದ್ಲು, ಆ ಶೆಡ್ ಎಲ್ಲ ಮಳೆ ಬಂದು ತುಂಬ ಹರ್ಕೊಂಡು ಹೋಗ್ಬಿಟ್ಟಿತ್ತು. ಆದ ತಕ್ಷಣ ನ- ಚಂದ್ರಣ್ಣ ಎಲ್ಲಿ ನನಗೆ ಫೋನ್ ಮಾಡಿದ್ರು, ದನಿ ಅಪ್ಪಾಜಿ ನಾನು ತಾಳಿಕೋಟೆಯಿಂದ ಇಲ್ಲ ಎಲ್ಲ ಮಳೆ ಬಂದ್ಕೆಂದು ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಬದುಕು ಆ, ಎಲ್ಲ ಮುರಬಟ್ಟಿ ಆಗ್ಬಿಟ್ಟದ. ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಒಂದ್ ಸ್ವಲ್ಪ ಭೇಟಿ ಆಗೋಣ, ನೀವು ಎಲ್ಲಿದೆ ಅರ್ಜೆಂಟ್ ಬರಬೇಕು ಅಂತ ಹೇಳಿ ನಮ್ಮ ಅಸ್ಕಿ ಫೌಂಡೇಶನ್ ಹಾಗೂ ಕುಂಟೋಜಿ ಒಂದು ಅಪ್ಪರ ಒಂದು ಆಶೀರ್ವಾದದಿಂದ ಆ, ಒಂದು ಗಂಟೆ ಒಳಗೆ ಬಿಜಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಸ್ವತಃ ಜಿಲ್ಲಾಧಿಕಾರಿಗಳು ಭೇಟಿಯಾಗಿ ನಮ್ಮ ಮುದ್ದೇಬಿಹಾಳ ಒಂದು.
ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಮಠಾಧೀಶರುಗಳಾದ ಶಾತಲಿಂಗೇಶ್ವರ ಶಿವಾಚಾರ್ಯರು, ಪ್ರಭು ಸಾರಂಗ ಶಿವಾಚಾರ್ಯರು, ರುದ್ರಮುನಿ ಶಿವಾಚಾರ್ಯರು, ವಾಮದೇವ ಮಹಾಂತ ಶಿವಾಚಾರ್ಯರು, ವಿರೂಪಾಕ್ಷಲಿಂಗ ಶಿವಾಚಾರ್ಯರು, ಸಿದ್ಧಲಿಂಗ ಶಿವಾಚಾರ್ಯರು, ಗಜದಂಡ ಶಿವಾಚಾರ್ಯರು, ಗುರುಲಿಂಗ ಶಿವಾಚಾರ್ಯರು, ಪ್ರಭುಕುಮಾರ ಶಿವಾಚಾರ್ಯರು, ವೀರ ಮಹಾಂತ ಶಿವಾಚಾರ್ಯರು, ಸಿದ್ದವೀರ ಶಿವಾಚಾರ್ಯರು, ಶಿವಮೂರ್ತಿ ಶಿವಾಚಾರ್ಯರು, ಚಂದ್ರಶೇಖರ ಶಿವಾಚಾರ್ಯರು, ಶಿವಪ್ರಕಾಶ ಶಿವಾಚಾರ್ಯರು, ಮುರುಗೇಂದ್ರ ಶ್ರೀ ಅಭಿನವ ರಾಚೋಟೇಶ್ವರ ಶ್ರೀ ಚನ್ನಬಸವ ಶಿವಾಚಾರ್ಯರು, ಸೋಮಶೇಖರ ಶಿವಾಚಾರ್ಯರು ಸಾನ್ನಿಧ್ಯವನ್ನ ವಹಿಸಿದ್ದರು. ಎಚ್ ಜೆ ನಾಗ್ಟನ್, ಸಿಬಿ ಅಸ್ಕಿ, ಅಂಬರೀಶ್ ಗುಳಿ, ಮೆಹಬೂಬ್ ಗಳಿಸಂಗಿ ಸೇರಿದಂತೆ ಹಲವು ಗಣ್ಯರು ವೇದಿಕೆಯಲ್ಲಿ ಇದ್ದರು. ದಾನಿಗಳನ್ನ ಈ ವೇಳೆ ಸನ್ಮಾನಿಸಲಾಯಿತು. ವಿಜಯಪುರ ಸಿಕ್ಯಾಬ್ ಕಾಲೇಜಿನ ಉಪನ್ಯಾಸಕ ಯುಎನ್ ಕುಂಟೋಜಿಯವರು ಸರ್ವಧರ್ಮೀಯರಲ್ಲಿ ಸಹಿಷ್ಣುತೆ ಒಂದು ಚಿಂತನೆ ಕುರಿತು ಉಪನ್ಯಾಸವನ್ನ ನೀಡಿದರು. ಪ್ರಭುಗೌಡ ದೇಸಾಯಿ ಅವರು ಸ್ವಾಗತಿಸಿದರು. ಶಾಂತವೀರ ಶಿವಾಚಾರ್ಯರು, ಅಮರಯ್ಯ ಸ್ವಾಮಿ ಜಾಲಿಬೆಂಚಿ, ಚನ್ನಮಲ್ಲ ದೇವರು ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಎಂಬಿ ನಾವದಗಿ, ಸಿಪಿ ಸಜ್ಜನ್, ಸುನೀಲ್ ಎಲ್ಲೂರ್, ಶಶಿಕಾಂತ್ ಮಾಲಗತ್ತಿ, ಜಿಟಿಸಿ ಸಂಗನಗೌಡ ಬಿರಾದರ್, ಬಿಜಿ ಮಠ, ಗಣೇಶ್ ಅನ್ನಗೋಣಿ, ಪ್ರಭುರಾಜ್ ಕಲಬುರಗಿ ಸೇರಿದಂತೆ ಗಣ್ಯರು, ಮಠದ ಸದ್ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.